ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಮ್ಮನಿಂದ ಕಲಿತಿರ್ತಕ್ಕಂಥ ಮತ್ತೊಂದು ಗೌರಿಯ ಆರತಿಯ ಹಾಡು. ಮಂಗಳಾರುತಿ ಬೆಳಗೋಣು ಬಾರೆ ಜಯ ತಿಂಗಳ ಗೌರಿಗೆ ನಾವೀಗ. ಮಂಗಳಾರುತಿ ಬೆಳಗೋಣು ಬಾರೆ ಜಯ ತಿಂಗಳ ಗೌರಿಗೆ ನಾವೀಗ. ಬಂಗಾರದ ಪೀಠವನ್ ಹಾಕಿ ರಂಗಲಕ್ಷ್ಮಿಯನ್ನೇ ಕುಳ್ಳಿರಿಸಿ, ತೆಂಗಿನಕಾಯಿ ಫಲಗಳ ಒಡಿಸಿ, ದುಂಡು ಮಲ್ಲಿಗೆ ದಂಡೆಯ ಮುಡಿಸಿ, ಮಂಗಳಾರುತಿ ಬೆಳಗೋಣು ಬಾರೆ ಜಯ ತಿಂಗಳ ಗೌರಿಗೆ ನಾವೀಗ. ಭೇರಿ ತಂಬೂರಿ ಸ್ವರಗಳಿಂದ ವಾರಿಗೆ ಗೆಳತೆರು ಚಂದದಿಂದ, ಮಾಡೋಣಾರತಿ ಆನಂದದಿಂದ ಸ್ವಾಮಿ ವೆಂಕಟೇಶನ ದಯದಿಂದ. ಮಂಗಳಾರುತಿ ಬೆಳಗೋಣು ಬಾರೆ ಜಯ ತಿಂಗಳ ಗೌರಿಗೆ ನಾವೀಗ. ಶುಕ್ರವಾರ ಸಂತೋಷದಲ್ಲಿ ಅಕ್ಕ ತಂಗಿಯರು ಜತ್ತಿನಲಿ, ಅಷ್ಟೈಶ್ವರ್ಯ ಸಂಪತ್ತಿನಲಿ ಮುತ್ತಿನಾರುತಿಯನ್ನೇ ಎತ್ತುತ್ತಲಿ, ಮಂಗಳಾರುತಿ ಬೆಳಗೋಣು ಬಾರೆ ಜಯ ತಿಂಗಳ ಗೌರಿಗೆ ನಾವೀಗ. ಹಿರಿಯ ಮುತ್ತೈದೆಯರೆಲ್ಲರೂ ನೆರೆದು ಪರಿಪರಿ ಆರತಿಗಳ ಬರೆದು, ವರಮಹಾಲಕ್ಷ್ಮಿಯನ್ನೇ ಕರೆದು ಸುರಗಿ ಸೇವಂತಿಗೆ ಹೂಗಳ ಸುರಿದು, ಮಂಗಳಾರುತಿ ಬೆಳಗೋಣು ಬಾರೆ ಜಯ ತಿಂಗಳ ಗೌರಿಗೆ ನಾವೀಗ. ಇಂದು ಮುಖಿಯರೆಲ್ಲರೂ ಕೂಡಿ ಇಂದಿರಾ ದೇವಿಗಾರುತಿ ಮಾಡಿ, ಚಂದದಿಂದ ವರಗಳ ಬೇಡಿ ಲಕ್ಷ್ಮೀ ವೆಂಕಟೇಶನ ಕೊಂಡಾಡಿ, ಮಂಗಳಾರುತಿ ಬೆಳಗೋಣು ಬಾರೆ ಜಯ ತಿಂಗಳ ಗೌರಿಗೆ ನಾವೀಗ. ಜಯ ತಿಂಗಳ ಗೌರಿಗೆ ನಾವೀಗ. ಜಯ ತಿಂಗಳ ಗೌರಿಗೆ ನಾವೀಗ.